ಸಾರ್ಥಕತೆ ಸಂಭವ ಮತ್ತು ಅಪವಾದ ಇರುವಾಗಲೇ ಇರುತ್ತದೆ. ಉದಾಹರಣೆಗೆ ಬೇರೆ ಬೇರೆಡೆಗೆ ಹೀಗೆ ಹೇಳಿದ್ದಾರೆ. ಹ್ಮ್ ಇಲ್ಲಿ ಜಾತಿ ಭೇದಗಳನ್ನು ನೋಡಬಹುದಾಗಿದೆ. ಇಲ್ಲಿ ಶರೀರದ ವಿಶೇಷತೆ ಅವಶ್ಯವಾಗಿ ಕಂಡುಬರುತ್ತದೆ. ಹಾಗೆಯೇ ಮನುಷ್ಯರು ಆನೆ, ಕತ್ತೆ, ಹಸು, ಕುದುರೆ ಮುಂತಾದವುಗಳನ್ನು ಕಂಡುಬರುತ್ತದೆ. ಇದಲ್ ಇದಲ್ಲದೆ ಇನ್ನೊಂದು ಮಾತೆಂದರೆ ಅನ್ಯ ಜಾತಿಯ ಪುರುಷರು ಅನ್ಯ ಜಾತಿಯ ಸ್ತ್ರೀಯಲ್ಲಿ ಗರ್ಭೋತ್ಪತ್ತಿ ಕಂಡು ಬರುವುದಿಲ್ಲ. ಆದರೆ ಬ್ರಾಹ್ಮಣ ಮುಂತಾದವರು ಕಾರಣ ಕಾರಣವಾಗಬಹುದಾಗಿದೆ. ಆದ್ದರಿಂದ ಬ್ರಾಹ್ಮಣ ಮುಂತಾದವರಲ್ಲಿ ಜಾತಿ ವೈಚಿತ್ರ್ಯವಿಲ್ಲವೆಂದು ಸಿದ್ಧವಿದೆ. ಇದಕ್ಕೆ ಉತ್ತರವಾಗಿ ಒಂದು ವೇಳೆ ನೀವು ಕತ್ತೆಯಿಂದ ಕುದುರೆಯಲ್ಲಿ ಗರ್ಭೋತ್ಪತ್ತಿ ಮಾಡಬಹುದು ಎಂದು ಹೇಳಿದರೆ ಹೇಳಿದ ಮಾತು ಸರಿಯಾಗಿಲ್ಲವೇ? ಹೀಗೆ ಹೇಳುವುದು ಉಚಿತವಲ್ಲ. ಯಾಕೆಂದರೆ ಕತ್ತೆ ಮತ್ತು ಕುದುರೆ ಎರಡು ಅತ್ಯಂತ ಭಿನ್ನ ಜಾತಿ ಭಿನ್ನ ಜಾತಿಯವರಲ್ಲದೆ, ಯಾಕೆಂದರೆ ಒಂದು ಗೋರಸು ಮುಂತಾದವುಗಳ ಅಪೇಕ್ಷೆಯಿಂದ ಅವುಗಳ ಶರೀರದಲ್ಲಿ ಸಮಾನತೆ ಕಂಡುಬರುತ್ತದೆ. ಆದರೆ ಎರಡರಲ್ಲಿಯೂ ಭಿನ್ನ ಜಾತಿಯಂತೆ ಇದೆ ಎಂದು ಹೇಳು ಹೇಳುತ್ತಾರೆ. ಎರಡರಲ್ಲಿಯೂ ಆಗುವಂಥ ಸಂತಾನವು ಹ್ಮ್ ವಿಸರತೆಯ ಆಗುತ್ತದೆ. ಪ್ರಕಾರ ಎಲ್ಲ ವಾದಗಳು ಮಾಡ್ತಾರೆ ಎಲ್ಲ. ಹ್ಮ್ ಹ್ಮ್ ಹೀಗೆ ಅಲ್ಲಿರ್ತಕ್ಕಂಥ ವಾದಶಾಲೆಯಲ್ಲಿರತಕ್ಕಂಥ ಆ ಆ ಯಜ್ಞ ಮಾಡ್ತಕ್ಕಂಥ ಯಜ್ಞದೊಂದಿಗೆ ವಾದವನ್ನ ಮಾಡ್ತಾ ಇದ್ದಾರೆ ನಾರದನು. ಹ್ಮ್ ತುಂಬಾ ವಾದವನ್ನು ಮಾಡ್ತಾ ಇದ್ದಾರೆ ಪೂರ ನ್ಯಾಯ ಇದರಲ್ಲೂ ಪ್ರಾಮಾಣಿಕ ನ್ಯಾಯ ನ್ಯಾಯದ ಬಗ್ಗೆ ಹೇಳ್ತಾ ಇದ್ದಾನೆಲ್ಲ. ನೋಡೋಣ, ಸಮಯ ಆಗಿದೆ, ನಾಲ್ಕು ಗಂಟೆ ಆಯಿತು. ಅಥ ಪ್ರಾಣಿ ಸ್ವಾಧ್ಯಾಯ ಪ್ರತಿಷ್ಠಾ ನಿಷ್ಠಾಪನ ಸೂತ್ರ ಇತಿಹಾಸ.
प्रभुदेव तुम्हारे पवित्र मुख से निःसृत जो शीतल वाणी, जग जन मन के मल को धोती, अतः कहाती जिनवाणी। जयवंतो मा जगमे तब तक जब तक सूरज चांद रहे, शीस नवाते कर्म हरो अब तक हम विषयांध रहे, अब ना हम विषयांध रहे।
ನಮೋಸ್ತು ಮಹಾರಾಜ್, ನಮೋಸ್ತು.
ನಮಸ್ತೆ ಮಹಾರಾಜ್. ನಮಸ್ತೆ ಮಹಾರಾಜ್.
ಹ್ಮ್.
ಹ್ಮ್.